ಓಲೆಗಳು ಮತ್ತು ಈ ಒಂದು ಪೆಂಡೆಂಟ್ಸ್ದು ಏನಿತ್ತು ಅದರದ್ದು ವಾರ್ನಿಷಿಂಗ್ ಪ್ರೋಸೆಸ್ಸನ್ನು ನಾನು ಈಗಾಗಲೇ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ಪ್ರೋಸೆಸ್ ಬಂದು ಯಾರೋ ಒಬ್ಬರು ಕಮೆಂಟ್ ಮಾಡಿದರು, ನೆಕ್ಸ್ಟ್ ಇದಕ್ಕೆ ನೀವು ಯಾವ ರೀತಿ ಸ್ಟಡ್ ಪೋಸ್ಟ್ ಹಾಕ್ತೀರಾ, ಹಿಂದ್ಗಡೆ ಏನು ಯೂಸ್ ಮಾಡ್ತೀರಾ ಸ್ವಲ್ಪ ಹೇಳಿ ಅಂತ ಕೇಳಿದರು. ಸೊ ಹಾಗಾಗಿ ಹೇಗಿದ್ರು ಈ ಪ್ರೋಸೆಸ್ ಇಲ್ಲೇ ನಿಂತೋಗಿದೆ ಅಲ್ವಾ, ಹಾಗಾಗಿ ಇದನ್ನು ಇವತ್ತು ನಾವು ಸ್ಟಡ್ ಪೋಸ್ಟು ಮತ್ತು ಹುಕ್ಸು ಹಾಕೋದನ್ನ ಹಾಕ್ಬಿಡೋಣ ಇವತ್ತು ಅಂತ ಅನ್ಕೋತಾ ಇದ್ದೀನಿ. ಸೊ ಇದನ್ನು ಇದಿಷ್ಟು ಈಗ ಆರ್ಡ್ರಿಗೆ ನಾನು ಸಪ್ಲೈ ಮಾಡಬೇಕಾಗಿರೋದು. ಇದೆಲ್ಲದಕ್ಕೂ ಈಗ ಸ್ಟಡ್ ಪೋಸ್ಟ್ ಹಾಕಬೇಕು. ಸ್ಟಡ್ ಪೋಸ್ಟ್ ಬಂದು ನಾನು ಈಗ ಸ್ವಲ್ಪ ದಿನದಲ್ಲಿ ಒಂದು ಆನ್ಲೈನ್ ಶಾಪಿಂದ ಆರ್ಡ್ರ್ ಮಾಡಿದ್ದೆ. ಸೊ ನನಗೆ ಸಿಲ್ವರ್ ಮತ್ತು ಗೋಲ್ಡ್ ಎರಡು ಕಲರಲ್ಲಿ ಬಂದಿದೆ. ಈ ನನಗೆ ಸಿಲ್ವರ್ ಕಲರ್ದು ಇಷ್ಟ ಆಗುತ್ತೆ. ಸೊ ಗೋಲ್ಡ್ ಕಲರ್ದು ಇವತ್ತು ಹಾಕಿ ತೋರಿಸ್ತೀನಿ. ಸೊ ಇದಕ್ಕೆ ನಾನು ಏನು ಯೂಸ್ ಮಾಡ್ತೀನಿ ಅಂತಂದರೆ, ಈಗ ಸದ್ಯಕ್ಕೆ ಇದನ್ನು ತೆಗೆದಿಟ್ಟಿರೋಣ, ಇದನ್ನು ತಗೊಳ್ತೀನಿ. ಹಾಯ್, ಯಾರೊಬ್ಬರು ಆನ್ಲೈನ್ ಬಂದಿದ್ದೀರಾ? ಯಾರು? ಕ್ವಾಲಿಟಿ ಇದು ತುಂಬ ಚೆನ್ನಾಗಿದೆ, ಗಟ್ಟಿ ಇದೆ. ನಾನು ಡ್ಯೂರಬಲ್ ಆಗುತ್ತಾ ಇಲ್ವಾ ಅಂತ ಅನ್ಕೋತಾ ಇದ್ದೆ, ಗಟ್ಟಿ ಇದೆ, ಪರವಾಗಿಲ್ಲ, ಇದನ್ನೇ ಯೂಸ್ ಮಾಡ್ಬೋದು. ಸೊ ಇದನ್ನು ಅಂಟಿಸೋದಕ್ಕೆ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ ಬಿ ಸೆವೆನ್ ತೌಸಂಡ್ ಯೂಸ್ ಮಾಡ್ತೀನಿ. ಕೆಲವರು ಫೆವಿಸ್ಟಿಕ್ನ ಯೂಸ್ ಮಾಡ್ತಾರೆ, ಫೆವಿಕ್ವಿಕ್ ಅಥವಾ ಫೆವಿಸ್ಟಿಕ್ ಗೊತ್ತಿಲ್ಲ. ಸೊ ಇನ್ಸ್ಟೆಂಟಾಗಿ ಅಂಟ್ಕೊಳ್ಳುತ್ತೆ ಅಂತ. ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ನಾನು ಟ್ರೈ ಮಾಡಿದೆ, ಅದು ವರ್ಕ್ ಆಗಲಿಲ್ಲ ಅಂತ ಹೇಳ್ಬಿಟ್ಟು so B seven thousand use ಮಾಡ್ತೀನಿ. ನೆಕ್ಸ್ಟು ಇನ್ನೊಂದು ಐಡಿಯಾ ಇದೆ, ಹೊಸದಾಗಿ ಏನೋ ಒಂದು ಇಂಟ್ರೊಡ್ಯೂಸ್ ಆಗಿದೆ ಅಂತ, ಅದನ್ನು ಟ್ರೈ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ಅದು ವರ್ಕೌಟ್ ಆದರೆ ನಾನು ನಿಮ್ಗೆ ಹೇಳ್ತೀನಿ ಹೇಗೆ ಏನು ಹೇಗಿದೆ ಅಂತ. ಸೊ ಇದ್ರದ್ದು ಒಂದು ಟೆಕ್ನಿಕ್ ಏನಪ್ಪ ಅಂತ ಹೇಳಿದ್ರೆ, ಹೇಗೆ ಹಾಕ್ಕೋಬೇಕು ಇದನ್ನು ಅಂತ. ಸೊ ತುಂಬ ಮೆಸ್ಸಿ ಮೆಸ್ಸಿ ಆಗುತ್ತೆ, ಹೇಗೆ ಯೂಸ್ ಮಾಡೋದು ಗೊತ್ತಿಲ್ಲ ಅಂತ ಅನ್ನೋದಾದರೆ ನೋಡಿ, ನಾನೊಂದು ಸ್ಟಡ್ ಪೋಸ್ಟ್ ತೊಗೊಂಡಿದ್ದೀನಿ. ಫಸ್ಟ್ ಇದನ್ನೆಲ್ಲ ಒಂದು ಸೈಡಲ್ಲಿ ಹಾಕೋಣ. ಹಾಕ್ಬಿಟ್ಟು ಈಗ ಸ್ವಲ್ಪ ಖಾಲಿ ಆಗಿಬಿಟ್ಟಿದೆ, ಮುಂದಕ್ಕೆ ಇದನ್ನೆಲ್ಲ ಪುಷ್ ಮಾಡಿಕೊಂಡು ಈ ಸ್ಟಡ್ ಪೋಸ್ಟ್ಗೆ ಇದನ್ನು ಪೂರ್ತಿಯಾಗಿ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲಿಗೆ ನಾವು ಅಂಟಿಸ್ಬೇಕು ಅಂತಿದ್ದೀವಿ ಈ ರೀತಿ ಪ್ರೆಸ್ ಮಾಡಬೇಕು. ಸೊ ಫಸ್ಟ್ ಹೀಗೆ ಅಂಟಿಸಿರೋಣ, ಆಮೇಲೆ ನೋಡೋಣ. ಇದನ್ನೊಂದು ಸೈಡ್ಗೆ ಇಟ್ಟಿರ್ತೀನಿ.
ನೆಕ್ಸ್ಟ್ ಇದಿದೆಯಲ್ಲ, ಸೊ ಇದಕ್ಕೊಂದು ಸ್ಟಡ್ ಪೋಸ್ಟ್ ತೊಗೋತೀನಿ. ನೀವು ಎಲ್ಲಿಗೆ ಬೇಕಾದರೂ ಹಾಕೋಬೋದು, ಆದರೆ ತುಂಬ ಮೆಸ್ಸಿಯಾಗಿ ಕಾಣುತ್ತೆ. ಸೊ ಬೆಟರ್ ಅಂತಂದರೆ, ಹಾಯ್ ನಾಗವೇಣಿ ನಾಗು, ಹೇಗಿದ್ದೀರಾ? ನಾಷ್ಟ ಎಲ್ಲ ಆಯಿತಾ? ನೋಡಿ, ಈಗ ಇದನ್ನು ಮತ್ತೆ ಈ ರೀತಿ ಪ್ರೆಸ್ ಮಾಡಿ, ಮತ್ತು ಈ ಒಂದು ಜಾಗಕ್ಕೆ ಪ್ರೆಸ್ ಮಾಡಿ. ನೀವು ಇದನ್ನು ಅಬ್ಸರ್ವ್ ಮಾಡಿ ನಾನು ಯಾವ ರೀತಿ ಅಂಟಿಸಿದ್ದೀನಿ ಅಂತ ನೋಡಿ. ಸುತ್ತ ಅದರದ್ದು ಒಂದು ಸ್ವಲ್ಪ ಇಂಪ್ರೆಷನ್ನು ಹೈಲೈಟ್ ಆಗಿದೆ, ಅಂದರೆ ಆಚೆ ಬಂದಿದೆ. ಆ ರೀತಿ ಬರೋ ರೀತಿಯಲ್ಲಿ ನೀವು ಪ್ರೆಸ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಸುತ್ತನೂ ಅಂಟ್ಕೊಳ್ಳುತ್ತೆ, ಬರೀ ಹಿಂದೆ ಮಾತ್ರ ಅಲ್ಲ, ಸುತ್ತನೂ ಅಂಟ್ಕೊಳ್ಳುತ್ತೆ. ಇನ್ನೂ ಒಂದು ಟೆಕ್ನಿಕ್ ಇದೆ. ಈಗ ಸದ್ಯಕ್ಕೆ ಇದನ್ನು ಹೀಗೆ ಇಟ್ಟಿರ್ತೀನಿ, ನೆಕ್ಸ್ಟ್ ಹೇಳ್ತೀನಿ ಏನು ಮಾಡಬೇಕಂತ. ಸೊ ಈ ಪೆಂಡೆಂಟ್ ಎಲ್ಲನೂ ನಾನು ಒಂದು ಸೈಡಲ್ಲಿ ಎತ್ತಿಟ್ಬಿಡ್ತೀನಿ ಫಸ್ಟು. ಈಗ ನಾವು ಬರೀ ಇದಕ್ಕೆ ಮಾತ್ರನೇ ಯೂಸ್ ಮಾಡಬೇಕಾಗಿರೋದ್ರಿಂದ ಇದೆಲ್ಲ ಏನಂತ ಹೇಳಿದ್ರೆ ಅವ್ರು ಪೇಪರ್ ಮೇಲೆ ಹಾಕಿದೆ ಅವತ್ತು, ಅದೇನಾಯ್ತು ಅಂತ ಹೇಳಿದ್ರೆ ಪೇಪರ್ ಸಮೇತ ಅಂಟ್ಕೊಂಬಂದ್ಬಿಟ್ಟಿದೆ, ಏನು ತೊಂದರೆ ಇಲ್ಲ. ಇದು ಆರ್ಡ್ರ್ ಹೀಗೆ ಕೊಟ್ಟಿದ್ರ ಇಲ್ಲ ಹೀಗೆ ಕೊಟ್ಟಿದ್ರ ಮರ್ತೆ ಹೋಯ್ತಲ್ಲ, ಹೀಗೆ ಇರಬೇಕು. ಸೊ ಫ್ಲವರ್ಗೆ ಅಂಟಿಸೋಣ. ಇದಕ್ಕೆ ಹ್ಯಾಂಗರ್ ಹಾಕಬೇಕಾಗಿರೋದು, ಸೊ ಅದನ್ನು ಚೇಂಜ್ ಮಾಡಿಬಿಡ್ತೀನಿ. ಸೊ ಇದಕ್ಕೆಲ್ಲ ಏನು ಬೇಕಾಗಲ್ಲ. ಓಕೆ, ಇಲ್ಲಿ ಫ್ಲೋರಲ್ಗೆ ಸರಿ ಚೆಕ್ ಮಾಡಿಬಿಡೋಣ ಅಂತ ಅನ್ಕೋತಿದ್ದೀನಿ. ಇದನ್ನು ಹಾಕೋದ್ರ ಬದಲು ಕೇಳ್ಬಿಟ್ಟು ಹಾಕ್ತೀನಿ, ಇದು ಎಲ್ಲಿಗೆ ಹಾಕಬೇಕು, ಫ್ಲವರ್ಗ ಇಲ್ಲ ಸ್ಕ್ವೇರ್ಗ ಅಂತ ಆಮೇಲೆ ಕೇಳ್ಕೊತೀನಿ. ಈಗ ಯಾರು ಡೌಟ್ ಕೇಳಿದರು ಕ್ಲಿಯರ್ ಆಯಿತು ಅಂತ ಅನ್ಕೋತೀನಿ. ಯಾವ ರೀತಿ ನಾನು ಸ್ಟಡ್ ಪೋಸ್ಟ್ನ ಹಾಕ್ತೀನಿ ಅಂತ ಒಬ್ಬರು ಕೇಳಿದರು. ನನಗೆ ಜ್ಞಾಪಕ ಇರೋ ಹಾಗೆ ನೀವೇ ಅನಿಸುತ್ತೆ ನಾಗವೇಣಿ ಅಲ್ವಾ ಕೇಳಿದ್ದಿದ್ದು. ಈ ರೀತಿ ಅಂಟಿಸ್ಕೋಬೇಕು. ಇದೇನಂತ ಹೇಳಿದ್ರೆ ಹಣ್ ಹಾಕಿದ ತಕ್ಷಣ ಅಂಟ್ಕೊಳ್ಳೋದಿಲ್ಲ, ಸುಮಾರು ಒಂದು ಏಳೆಂಟು ಗಂಟೆ ಟೈಮ್ ಬಿಟ್ಟರೆ ಪರ್ಫೆಕ್ಟಾಗಿ ಅಂಟ್ಕೊಳ್ಳುತ್ತದು. ಸೊ ಅದನ್ನು ಅಂಟಿಸಿದ ಮೇಲೆ ಡಿಸ್ಟರ್ಬ್ ಮಾಡಬೇಡಿ, ಹಾಗೆ ಬಿಟ್ಬಿಡಿ ಅದನ್ನ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಪಾರ್ಟ್ಗೆ ಅಂಟಿಸ್ಬಿಡಿ. ನೆಕ್ಸ್ಟ್ ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ, ಹಾಯ್ ಎಲ್ರಿಗೂ. ಹೇಗೆ ಅನ್ನಿಸ್ತಾ ಇದೆ ವೀಡಿಯೋಸು ನನಗೆ ಹೇಳ್ಬೋದು ನೀವು. ಈಗಂತೂ ದಿನ ಚಾ ನಾನು ಲೈವ್ ಬರ್ತಾ ಇದ್ದೀನಿ. I hope help ಆಗ್ತಾ ಇದೆ ಅನಿಸುತ್ತೆ ನಿಮಗೆ.
ಈ ಓಲೆಗೆ ತುಂಬ ಒಳ್ಳೆ ಕಮೆಂಟ್ಸ್ ಬಂದಿತ್ತು, ತುಂಬ ಚೆನ್ನಾಗಿದೆ ಮ್ಯಾಮ್ ಅಂತೆಲ್ಲ ಹೇಳ್ತಾಯಿದ್ರು. So thank you. Next ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗತ್ತೆ ನಿಮಗೆ, ಯಾವುದ್ರ ಬಗ್ಗೆ ವೀಡಿಯೋ ಮಾಡಲಿ ಅಂತ ಹೇಳಿದ್ರೆ ನಾನು ಅದಕ್ಕೆ ಪ್ರಿಪೇರ್ ಆಗ್ತೀನಿ. ನೆಕ್ಸ್ಟು ಇನ್ನೂ ಸುಮಾರು ಐಡಿಯಾಸ್ ಇದೆ, ಮಾಡಬೇಕಂತ ತುಂಬ ತಲೆಯಲ್ಲಿ ಇಟ್ಕೊಂಡಿದ್ದೀನಿ, ಬಟ್ ಟೈಮ್ ಆಗ್ತಾಯಿಲ್ಲ ನನಗೆ. ಸೊ ಟೈಮ್ ಆದ ತಕ್ಷಣ ಈಗ ಯಾರೋ ಒಬ್ಬರು ಕೇಳಿರ್ತಾರೆ ಕಮೆಂಟಲ್ಲಿ, ಇದನ್ನು ಹೇಳಿ ಇದನ್ನು ತೋರಿಸಿ ಅಂತ. ಸೊ ಹಾಗೆ ಈಗ ಈ ಒಂದು ಸ್ಟಿಕ್ಕಿಂಗ್ ವೀಡಿಯೋಸು ಸ್ಟಡ್ ಪೋಸ್ಟು ತೋರಿಸ್ತೀನಿ, ಯಾರ್ದೋ ಒಂದು ಡಿಮ್ಯಾಂಡ್ ಮೇಲೆ ಕೇಳಿದ್ದಿತ್ತು. ಹಾಗಾಗಿ ನಿಮಗೆ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕೋ ಹೇಳಿ, ನಾನು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಮೆಟೀರಿಯಲ್ಸ್ ಎಲ್ಲ ಒಂದು ಕಡೆ ಇಟ್ಕೊಂಡು ಶುರು ಮಾಡ್ತೀನಿ ಲೈವ್. ಸೊ ಈಗಂತೂ ನನ್ನ ಹತ್ರ ಈಗ ಕ್ಲೇನೂ ಎಲ್ಲ ಖಾಲಿ ಆಗಿಬಿಟ್ಟಿದೆ, ಹೋಗಿ ಕ್ಲೇ ತೊಗೊಬರ್ಬೇಕು, ಮೆಟೀರಿಯಲ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಎಷ್ಟು ಆರೇಳು ತಿಂಗಳೇ ಆಯಿತು ಅನಿಸುತ್ತೆ ಮೆಟೀರಿಯಲ್ಸ್ ತಂದಿಟ್ಟು. ಈ ರೀತಿ ಸ್ಟಿಕ್ ಮಾಡಿದ್ರೆ ನಮ್ಮ ಕೆಲಸ ಮುಗೀತು. ನೆಕ್ಸ್ಟ್ ಇದಕ್ಕೆ ಹಿಂದಕ್ಕೆ ವಾಷರ್ ಹಾಕಿದ್ರೆ ಮುಗೀತು. ಸೊ ಇದು ಡ್ರೈ ಆಗಲಿ ಫಸ್ಟು, ಡ್ರೈ ಆದಮೇಲೆ ವಾಷರ್ ಕೆಲಸ ಶುರು ಮಾಡ್ತೀನಿ. ಓಪನ್ ಆಗಿದೆ ಇದು. ಈ ಡಿಸೈನು ತುಂಬ ಚೆನ್ನಾಗಿದೆ ಅನಿಸ್ತು ಅಲ್ಲ, ತುಂಬ ಜನ ಇದ್ರ ಬಗ್ಗೆ ಪರ್ಸ್ನಲಿ ಡಿಮ್ಯಾಂಡ್ ಮಾಡಿದರು, ತುಂಬ ಚೆನ್ನಾಗಿದೆ ಮೇಡಮ್ ಡಿಸೈನ್ ಅಂತೆಲ್ಲ ಹೇಳ್ತಾಯಿದ್ರು. Thank you. Okay, ಈ ರೀತಿ ನಾನು ಸ್ಟಡ್ ಪೋಸ್ಟ್ನ ಸ್ಟಿಕ್ ಮಾಡ್ತೀನಿ. ಏನೇನು ಮೆಟೀರಿಯಲ್ಸ್ ಬೇಕು ಅಂತ ಅನ್ನೋದನ್ನು ನಾನು ಇಲ್ಲಿ ತೋರಿಸಿದ್ದೀನಿ. ಯಾರಿಗಾದರೂ ಹೆಲ್ಪ್ ಆಗುತ್ತೆ ಈ ಇನ್ಫಾರ್ಮೇಷನ್ ಅಂತ ಹೇಳಿದ್ರೆ ಓಕೆ, thank you. ಹೇಗೆ ಅನ್ನಿಸ್ತು ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಹೇಗೆ ಅನ್ನಿಸ್ತಾ ಇದೆ ವೀಡಿಯೋಸು, ಏನಾದರೂ ಇಂಪ್ರೂವೈಸೇಷನ್ಸ್ ಬೇಕಾಗತ್ತಾ ಅಥವಾ ಇನ್ನೇನಾದರೂ ಇನ್ಫಾರ್ಮೇಷನ್ಸ್ ಕೊಡಬೇಕಾ, ನಾನು ಏನು ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನೀವು ಕಮೆಂಟ್ ಮಾಡ್ಬೋದು ನನಗೆ. ಸೊ ಆನ್ಲೈನ್ ಕ್ಲಾಸಸ್ ಕೂಡ ಮಾಡಬೇಕಾಗಿರೋದ್ರಿಂದ ನನಗೆ ಜಾಸ್ತಿ ಟೈಮು ಸಿಗ್ತಾಯಿಲ್ಲ.
ಈ ರೀತಿ ಈಗ ನನ್ನ ಸ್ಟಡ್ ಪೋಸ್ಟ್ ಹಾಕಿ ಮುಗಿದಿದೆ. ಸೊ ಇದಕ್ಕೆ ಸೂಟಬಲ್ ಆಗುವಂಥ ವಾಷರ್ಸ್ ಕೂಡ ಇಲ್ಲಿದೆ. ಸೊ ಈ ವಾಷರ್ಸ್ನ ಈ ಸ್ಟಡ್ ಪೋಸ್ಟ್ಗೆ ಕನೆಕ್ಟ್ ಮಾಡಿದ್ರೆ ಇಲ್ಲಿನ ಕೆಲಸ ಮುಗೀತು. ಮತ್ತೆ ನೆಕ್ಸ್ಟ್ ಇನ್ನೊಂದು ಸರಿಗೆ ಯಾವಾಗಲಾದರೂ ಪ್ಯಾಕಿಂಗ್ ವಿಡಿಯೋ ಕೂಡ ನಾನು ಮಾಡ್ತೀನಿ. ಸೊ ಈಗ ಸದ್ಯಕ್ಕೆ ಇದ್ರ ಸ್ಟಿಕ್ಕಿಂಗ್ ಕೆಲಸ ಮುಗಿದಿದೆ. ನೆಕ್ಸ್ಟ್ ಬಂದರೆ ಇದಕ್ಕೆ ಹ್ಯಾಂಗಿಂಗ್ಸ್ ಹಾಕಬೇಕು. ಹ್ಯಾಂಗಿಂಗ್ಸ್ ಎಲ್ಲ ಬೇರೆ ಕಡೆ ಇದೆ. ಓರಿಯೆಂಟೇಷನ್ ಚೇಂಜ್ ಆಗುತ್ತೆ ಪದೇ ಪದೇ ಇದರಲ್ಲಿ. ಓಕೆ, ಸೊ ವಾಷರ್ದು ವೀಡಿಯೋಸ್ ಇಷ್ಟೇ ಅಂತ ಹೇಳಿದ್ರೆ ಈ ಸ್ಟಡ್ ಪೋಸ್ಟ್ನ ಕನೆಕ್ಟ್ ಮಾಡುವಂಥ ವಿಡಿಯೋ ಇಷ್ಟೇ. ಮತ್ತೆ ಇನ್ನೊಂದು ಲೈವಲ್ಲಿ ಅಥವಾ ಇನ್ನೊಂದು ವೀಡಿಯೋದಲ್ಲಿ ನಾನು ಇನ್ನೂ ಬೇರೆ ಇನ್ಫಾರ್ಮೇಷನ್ಸನ್ನ ನಿಮಗೆ ಕೊಡ್ತೀನಿ. ಓಕೆ, ಸೊ ಇವತ್ತಿನ ಲೈವ್ ಇಷ್ಟೇ. ಮತ್ತೆ ಸಾಧ್ಯ ಆದರೆ ಇನ್ನೊಂದು ಲೈವ್ ಬರ್ತೀನಿ. ಈಗ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಬಂದಿರೋದ್ರಿಂದ ನಾನು ಮತ್ತೆ ಕನೆಕ್ಟ್ ಆಗ್ತೀನಿ. Thanks for watching. Subscribe ಆಗೋದು ಮರಿಬೇಡಿ.